ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ವಿಷಯವನ್ನು ತಮ್ಮೆದುರಿಗೆ ಹೇಳದೇ ಇದ್ದರೆ ನನಗೆ ಸಮಾಧಾನವೇ ಆಗೋದಿಲ್ಲ, ನೆಮ್ಮದಿಯೂ ಆಗೋದಿಲ್ಲ. ರಾಹುಲ್ ಗಾಂಧಿ ಅವರು ಜಿಲೇಬಿ ಡಬ್ಬಿಯನ್ನು ಹಿಡ್ಕೊಂಡು ಬಂದಿದ್ದರು. ಹರಿಯಾಣ ಚುನಾವಣೆ, ರಾಹುಲ್ ಗಾಂಧಿಯವರ ಸಾರ್ವಜನಿಕ ರ್ಯಾಲಿ. ಇಷ್ಟು ದಿವಸ ಒಂದು ಕೆಂಪು ಪುಸ್ತಕ ಹಿಡ್ಕೊಂಡು ಓಡಾಡೋರು, ಸಂವಿಧಾನದ ಪುಸ್ತಕ. ಈ ದೇಶದಲ್ಲಿ ಸಂವಿಧಾನವನ್ನು ಬಿ ಜೆ ಪಿ ಗಾಳಿಗೆ ತೂರ್ತಾ ಇದೆ, ಮೀಸಲಾತಿಯನ್ನು ರದ್ದು ಮಾಡ್ತಾ ಇದೆ, ಈ ರೀತಿಯಾದಂಥ ಮಾತುಗಳನ್ನ ಹೇಳೋಕ್ಕೆ ಕೈಯಲ್ಲಿ ಒಂದು ಪುಸ್ತಕ ಹಿಡ್ಕೊಂಡು ಓಡಾಡೋರು. ಈ ಬಾರಿ ಸ್ವೀಟ್ ಬಾಕ್ಸ್, ಎದ್ರ ಬಾಕ್ಸು, ಅದರಲ್ಲಿ ಜಿಲೇಬಿ ಬಾಕ್ಸು. ಹರಿಯಾಣ ವೇದಿಕೆಯಲ್ಲಿ ಇವ್ರ ಕೈಯಲ್ಲಿ ಜಿಲೇಬಿ ಬಾಕ್ಸ್. ಮುಜೆ ಜಲೇಬಿ ಉತ್ನಾ ಖಾಸ್ ಪಸಂದ್ ನಹೀ ಹೈ, ಮೇರೆ ಬೆಹನ್ ಪ್ರಿಯಾಂಕಾ ಗಾಂಧಿ ಕೋ ಬಹುತ್ ಪಸಂದ್ ಹೈ, ಪ್ರಿಯಾಂಕಾ ಜಿ ಕೋ, ಉನ್ಕೆ ಲಿಯೆ ಮೈನೆ ಯೇ ಜಲೇಬಿ ಕಾ ಡಿಬ್ಬಾ ಖರೀದಾ. ಅಂದರೆ ನನಗೆ ಜಿಲೇಬಿ ಇಷ್ಟವಿಲ್ಲ, ನನ್ನ ಸೋದರಿ ಪ್ರಿಯಾಂಕಾಗೆ ಭಾಳ ಇಷ್ಟ, ಆದ್ದರಿಂದ ಇದನ್ನು ತಗೊಂಡು ಅವರಿಗೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಮಗರ್ ಮೈನೆ ಇಸ್ ಜಿಲೇಬಿಕು ಖಾಯ, ನಾ ಈ ಜಿಲೇಬಿಯನ್ನು ತಿಂದೆ, ತುಂಬ ಸ್ವಾದಿಷ್ಟವಾಗಿದೆ, ತುಂಬ ಚೆನ್ನಾಗಿದೆ. ನನಗೆ ಬೇರೆ ಬೇರೆ ಸ್ವೀಟ್ಗಳು ಇಷ್ಟ, ಆದರೆ ಜಿಲೇಬಿ ಇಷ್ಟ ಇರಲಿಲ್ಲ. ಈ ಜಿಲೇಬಿ ತಿಂದ ಮೇಲೆ ಜಿಲೇಬಿ ಇಷ್ಟು ಚೆನ್ನಾಗಿರತ್ತಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದಾದ ಮೇಲೆ ಇಂಥ ಸ್ವಾದಿಷ್ಟವಾದಂಥ ಸ್ವೀಟ್ಗಳನ್ನು ತಯಾರಿ ಮಾಡುವಂಥ ಹರಿಯಾಣದ ಜಿಲೇಬಿ ದೇಶಾದ್ಯಂತ ಮಾರ್ಕೆಟ್ ಆಗಬೇಕು, ಸಂಚರಿಸಬೇಕು. ದೇಶಾದ್ಯಂತ ಮಾತ್ರ ಅಲ್ಲ, ವಿದೇಶಕ್ಕೂ ಹೋಗಬೇಕು. ಆದರೆ ನಮ್ಮಲ್ಲಿ NarendraModi ಅಂತ ಇದ್ದಾರೆ, ಅವರು ಹೀಗೆ ಹೋಗಲಿಕ್ಕೆ ತಡೀತಾರೆ. ಎಂಥ ಮಜಾ ಇದೆ ನೋಡ್ರಿ ಮಾತು. ಹರಿಯಾಣದಲ್ಲಿ ಜಿಲೇಬಿ ತಯಾರಾಗತ್ತಂತೆ, ಆ ಜಿಲೇಬಿಯನ್ನು ಭಾರಿ ಸ್ವಾದಿಷ್ಟಂತೆ, ಅದು ದೇಶಾದ್ಯಂತ ಹೋಗ್ಬೇಕಂತೆ, ಹೋಗಲಾರ್ದಂಗೆ NarendraModi ತಡೀತಾರಂತೆ. ಯಾಕೆ ಅಂತ ಅವರು ಅದಕ್ಕೆ ತರ್ಕಬದ್ಧವಾಗಿ ಹೇಳೋದಿಲ್ಲ, ಲಾಜಿಕಲಿ ಹೇಳ್ಬೇಕಲ್ವ, ಯಾಕೆ ಅವರು ಹಂಗೆ ಹೇಳ್ಬೇಕು ಅಂದ್ರೆ, ಯಾಕೆ ಹೋಗಲಾರ್ದಂಗೆ ತಡೀತಾರಂತ ಹೇಳಿ ಅದು ಹೇಳಲ್ಲ ಅವರು. ಇವರು ಇನ್ನೊಂದು ಕಡೆ ಮೊರಾದಾಬಾದ್ ಹೋಗ್ತಾರೆ, ಅಲ್ಲಿ ಹಿತ್ತಾಳೆ ಕಂಚಿನವೆಲ್ಲ ವಿಗ್ರಹಗಳು, ದೀಪ ಲೈಟ್ ಎಲ್ಲ ಮಾಡುತ್ತೆ, ಅಲ್ಲಿ ಹೋಗ್ತಾರೆ. ನೋಡಿ ಇಲ್ಲೆಲ್ಲ ಇಷ್ಟು ಚೆನ್ನಾಗಿ ತಯಾರಿ ಮಾಡ್ತಾಯಿದ್ರಿ, ಇದೆಲ್ಲ ದೇಶಾದ್ಯಂತ ಸಂಚರಿಸಬೇಕು, ವಿದೇಶಕ್ಕೆ ರಫ್ತಾಗಬೇಕು, ಆದರೆ NarendraModi ತಡೀತಾ ಇದ್ದಾರೆ. ಅಲಿಗಡಕ್ಕೆ ಹೋಗ್ತಾರೆ. ನಾವು ಅಲಿಗಢ ತಾಲಾ ಇದೆಯಲ್ಲ, ಬೀಗ, ಆ ಬೀಗ ಭಾಳ ಅತ್ಯಂತ ಸೇಫ್ಟಿಯಾಗಿರುವಂಥದ್ದು, ಅದು ದೇಶಾದ್ಯಂತ ಹೋಗಬೇಕು, ಅದನ್ನು ಹೋಗಲಾರ್ದಂಗೆ NarendraModi ತಡೀತಾರೆ. NarendraModi ಏನೇನು ತಡೀತಾರೆ ಅಂತ ನನಗೆ ಇನ್ನೂ ತನಕ ಇವ್ರು ಹೇಳೋದ್ರಿಂದ ಅರ್ಥನೇ ಆಗಿಲ್ಲ, ಯಾಕೆ ತಡೀತಾರೆ ಅಂತ ನನಗೆ ಗೊತ್ತಾಗಿಲ್ಲ. ಆದರೆ ಜನರ ಮನಸ್ಸಿನಲ್ಲಿ ದ್ವೇಷವನ್ನು ಉಂಟು ಮಾಡುವಂಥ, ಸಂದೇಹವನ್ನು ಉಂಟು ಮಾಡುವಂಥ ಹೇಳಿಕೆಯನ್ನು ಕೊಡುವುದರಲ್ಲಿ ರಾಹುಲ್ ಗಾಂಧಿ ನಿಸ್ಸೀಮರು.
ಏನು ವಿಷಯ ಮಾತಾಡ್ತೀನಿ ಅಂತ ಅವ್ರಿಗೆ ಬಹುಶಃ ಅವರ ನಾಲಿಗೆಗೂ ಮತ್ತು ಮೆದುಳಿಗೂ ಸಿಂಕ್ರನೈಸೇಷನ್ ಆಗಲ್ಲ ಅನ್ಕೋತೇನೆ. ಯಾವಾಗಲೂ ನಮ್ಮ ಆತ್ಮ ಮತ್ತು ನಮ್ಮ ನಾಲಿಗೆಯ ಮಧ್ಯೆ ಒಂದು ಅನುಸಂಧಾನವಿರಬೇಕು. ನಾಲಿಗೆ, ಮೆದುಳು, ಹೃದಯ ಒಂದು ಅನುಸಂಧಾನ ಇರಬೇಕು. ಒಂದು ವಿಷಯ ಯಾವಾಗ ತುಂಬ ಭಾವನಾತ್ಮಕ ಆಗತ್ತೆ, ಯಾವಾಗ ನಿಮ್ಗೆ ತಲುಪತ್ತೆ, ನಾಟತ್ತೆ ಅಂದರೆ, ನಾನು ಹೇಳುವಾಗ ನಾನು ಅದನ್ನು ಅನುಭವಿಸಬೇಕು ಮತ್ತು ನನಗೆ ಅದು ಸತ್ಯ ಅಂತ ಗೊತ್ತಿರಬೇಕು. ನಾನು ಬಹಳಷ್ಟು ದಿವಸ ನಾಟಕ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಒಂದು ಸಲ ಮಾಡ್ಬೋದು, ಎರಡು ಸಲ ಮಾಡ್ಬೋದು. ಮಕ್ಮಲ್ ಟೋಪಿ ಹಬ್ಬ ಬಾರ್ ಬಾರ್ ಏಕೆ ಆದ್ಮಿಕೋ ನೈ ಡಾಲ್ ಸಕ್ತಾ. ಆಯಿತು, ರಾಹುಲ್ ಗಾಂಧಿ ಇನ್ನೊಂದು ಮಾತನ್ನು ಹೇಳ್ತಾರೆ ಹಿಂದಿನ ದಿವಸ. ಅದೇನಂತಂದರೆ, ಆಪ್ನೆ ದೇಖಾ ಹೈ ಅಂಬಾನಿ ಕಾ ಘರ್ ಮೇ ಶಾದಿ ಹುವಾ ಹೈ, ಅಂಬಾನಿಯವ್ರ ಮನೇಲಿ ಮದುವೆ ಆಗಿದೆ. ನಿಮ್ಮ ದುಡ್ಡನ್ನು ತೆಗೆದುಕೊಂಡು ಹೋಗಿ ಮೋದಿಯವರು ಅವರಿಗೆ ಕೊಟ್ಟಿರೋದು, ಆ ದುಡ್ಡಿನಲ್ಲಿ ಅಂಬಾನಿಯವರು, ಮುಖೇಶ್ ಅಂಬಾನಿಯವರು ಆತನ ಮಗನ ಮದುವೆಯನ್ನು ಮಾಡಿದ್ದು. ಎಷ್ಟು ಅವಾಸ್ತವಿಕವಾಗಿ, ಎಷ್ಟು ಸುಳ್ಳನ್ನು ಈ ಮನುಷ್ಯ ಹೇಳ್ತಾರೆ ಅಂತ. ಮೈನೆ ಶಾದಿ ನಹಿ ಗಯಾ ಥಾ, ರಾಹುಲ್ ಗಾಂಧಿ ಮದುವೆಗೆ ಹೋಗಿಲ್ಲ ಅಂತೆ. ಮುಜೆ ಭಿ ಬುಲಾಯ ಬುಲಾಯ ಬುಲಾವಾಯ ಥಾ, ಮೈನೆ ಶಾದಿ ಪೇ ನಹಿ ಗಯಾ. ನಾನು ಮದುವೆಗೆ ಹೋಗಲಿಲ್ಲ, ನನಗೂ ಕರೆ ಬಂದಿತ್ತು, ಹೋಗಲಿಲ್ಲ. ಮಗರ್ ಮೋದಿಜಿನೇ ಗಯಾ, ಮೋದಿಜಿ ನಹಿ ಜಾನಾ ಥಾ ಮಗರ್ ಹೋಗ್ ಗಯಾ. ಮೋದಿ ಅವರು ಹೋಗಬಾರ್ದಾಗಿತ್ತು, ಆದರೆ ಮೋದಿಯವರು ಹೋದರು. ಜಬ್ ಭಿ ಅದಾನಿ ಕಾಲ್ ಕರ್ತಾ ಇಮ್ಮಿಡಿಯೇಟ್ಲಿ ಮೋದಿ ಚಲಾ ಜಾತಾ ಹೈ. ಅದಾನಿ ಫೋನ್ ಮಾಡಿದ ತಕ್ಷಣ ಮೋದಿ ಅವರಲ್ಲಿ ಹೋಗ್ತಾರೆ. ಅಂಬಾನಿ ಫೋನ್ ಕಿಯಾ ತೋ ತುರಂತ್ ಮೋದಿ ಉಧರ್ ಚಲಾ ಜಾತಾ ಹೈ. ಅಂಬಾನಿ ಫೋನ್ ಮಾಡಿದ ತಕ್ಷಣ NarendraModi ಓಡೋಗ್ಬಿಡ್ತಾರಂತೆ ಅವ್ರ ಹತ್ರ. ಒಂದು ವಿಷಯವನ್ನು ನಾವು ಯಾವತ್ತೂ ನೆನ್ಪಿಡ್ಬೇಕು, ರಾಜಕಾರಣ ಗೊತ್ತಿದ್ದರೂ ಗೊತ್ತಿಲ್ಲದೇ ಇದ್ದರೂ ಕನಿಷ್ಠವಾದಂಥ ವಿವೇಚನೆ, ಕನಿಷ್ಠವಾದ ಜ್ಞಾನ ಏನಂದರೆ, ಯಾವುದೇ ಬ್ಯಾರನ್ ಇರಲಿ, ಯಾವುದೇ ಇಂಡಸ್ಟ್ರಿಯಲಿಸ್ಟ್ ಇರಲಿ, ಯಾವುದೇ ಮಲ್ಟಿ ಕರೋಡಪತಿ ಇರಲಿ, ಜಗತ್ತಿನ ಶ್ರೀ ಶ್ರೀಮಂತರಲ್ಲಿ ಶ್ರೀಮಂತನಾಗಿರಲಿ, ಆತ ಅಧಿಕಾರದ ಮುಂದೆ ಸಣ್ಣವನೇ. ಅದು ಟಾಟಾ ಇರಲಿ, ಅದು ಬಿರ್ಲಾ ಇರಲಿ, ಅದು ಅಂಬಾನಿ ಇರಲಿ, ಅದು ಅದಾನಿ ಇರಲಿ, ಯಾವನು ಈ ದೇಶದ ಪ್ರಧಾನಿಯಾಗಿರ್ತಾರೋ, ಯಾರು ಈ ದೇಶದ ರಾಷ್ಟ್ರಪತಿ ಆಗಿರ್ತಾರೋ, ಆ ಸಾಂವಿಧಾನಿಕವಾದ ಹುದ್ದೆ, ಪರಮೋಚ್ಚ ಸ್ಥಾನ ಅದು, ನಿಮ್ಮ ದುಡ್ಡನ್ನು ಮೀರಿದ್ದದು. ಆದರೆ ರಾಹುಲ್ ಗಾಂಧಿಗೆ ಇದು ಅರ್ಥವೇ ಆಗೋದಿಲ್ಲ. ಒಂದು ಫೋನ್ ಕಾಲ್ ಮಾಡಿದರೆ ಅದಾನಿ ಅಂಬಾನಿ ಅಲ್ರಿ, ಯಾರೇ ಬಂದರೂ ಪ್ರಧಾನಮಂತ್ರಿ ಕಾರ್ಯಾಲಯದ ಮುಂದೆ ಬಂದು ನಿಲ್ಬೇಕಾಗತ್ತೆ. ಒಬ್ಬ ಅಧಿಕಾರಿ ಕರೆ ಮಾಡಿದರೆ ಬಂದು ನಿಲ್ಬೇಕಾಗತ್ತೆ, ಅವ್ರದ್ದು ಎಂಥ ದೊಡ್ಡ ಎಂಪೈರ್ ಆದರೂ ಇರಲಿ. ಇವತ್ತಿಗೂ ಅದಾನಿ ಅಂಬಾನಿಗಳೆಲ್ಲ ಯಾಕೆ ರಾಹುಲ್ ಗಾಂಧಿಗೆ ಕೇಸ್ ಹಾಕೋದಿಲ್ಲ ಹೇಳಿ? ನಾವು ಬಿಸ್ನೆಸ್ ಮ್ಯಾನ್ಗಳು ಈ ರಾಜಕಾರಣಿಗಳ ಜೊತೆ ಹೊಡೆದಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮನಸ್ಸು ಮಾಡಿದರೆ ಹತ್ತು ಸಾವಿರ ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು MukeshAmbani ಈ ಕ್ಷಣದಲ್ಲಿ ಹಾಕ್ಬೋದು ರಾಹುಲ್ ಗಾಂಧಿ ಮೇಲೆ, ಒಂದೇ ಒಂದು ಮಾತು ಮೇಲೆ. ಏನಂತ, ನಾನು ನನ್ನ ಮಗನ ಮದುವೆಯನ್ನ ಜನರ ದುಡ್ಡಲ್ಲಿ ಮಾಡಿದ್ದೀನಿ ಅಂತ ರಾಹುಲ್ ಗಾಂಧಿ ಹೇಳಿದರೆ ಎಲ್ಲಿದೆ ಸಾಕ್ಷ್ಯ ಕೊಡಲಿ ಅಂದ್ರೆ ಸಾಕು, ಖಾಯಂ ಜೈಲಿ ಅವನು.
ಯಾಕೆಂದರೆ ಆತ ಒಬ್ಬ ಬಿಸ್ನೆಸ್ ಮ್ಯಾನ್, ಅವನ ಎಲ್ಲ ಲೆಕ್ಕಾಚಾರಗಳೆಲ್ಲ ಅಕೌಂಟಬಿಲಿಟಿ ಇರುತ್ತೆ, ಅದಕ್ಕೆ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಅದಕ್ಕೆ ಬೇಕಾದಂಥ ಎಲ್ಲ ನೆಟ್ವರ್ಕ್ ಇರುತ್ತೆ. ನಿಮ್ಮ ದುಡ್ಡು ತೊಗೊಂಡೋಗಿ ಮೋದಿಯವರು ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಬಾಯಿ ಮಾತಲ್ಲಿ ನೀವು ಸಾರ್ವಜನಿಕ ಭಾಷಣದಲ್ಲಿ ಹೇಳಬಹುದೇ ವಿನ ಅದು ತಥ್ಯವೂ ಆಗೋದಿಲ್ಲ, ಅದನ್ನು ಸಾಕ್ಷ್ಯಾಧಾರ ಸಹಿತ ಪ್ರೂವ್ ಮಾಡಲಿಕ್ಕೂ ಆಗೋದಿಲ್ಲ. ರಾಹುಲ್ ಗಾಂಧಿಗೆ ಇದ್ಯಾವುದರ ಕಲ್ಪನೆನೇ ಇರೋದಿಲ್ಲ. ಒಬ್ಬ ಯೂಟ್ಯೂಬರ್ ಆಗಿ, ಒಬ್ಬ ಪತ್ರಕರ್ತನಾಗಿ ನಾನು ಕೇವಲ ಕೆಲವೇ ಕೆಲವು ಲಕ್ಷ ಜನರಿಗೆ ಮಾತಾಡೋದು, ನನ್ನ ಪ್ರತಿ ಶಬ್ದವನ್ನು ಅಳೆದು ತೂಗಿ ನನ್ನ ವಿವೇಚನೆಯ ನಿಕಷಕ್ಕೆ ಇಟ್ಟು ತದನಂತರ ಮಾತಾಡೋದು. ನಾನು ನಾನೇನು ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಓದ್ಕೊಂಡು ಹೋಗೋದಿಲ್ಲ. ಆದರೆ ನನಗೆ ದೇವರು ಒಂದು ವಿವೇಚನೆಯನ್ನು ಕೊಟ್ಟಿದ್ದಾನೆ. ನನ್ನ ಮಾತು ಮಿತವಾಗಿರಬೇಕು, ಹಿತವಾಗಿರಬೇಕು, ಕಂಠದಿಂದ ಬರಬಾರ್ದು, ಹೃದಯದಿಂದ ಬರಬೇಕು. ಇಷ್ಟೇ ನಮ್ಮ ಪಾಲಿಸಿ, ಭಾಳ ದೊಡ್ಡ ಏನೂ ಇಲ್ಲ. ನಾನು ನನ್ನ ಮಕ್ಕಳನ್ನ, ನನ್ನ ಹೆಂಡ್ತಿನ, ನನ್ನ ಕುಟುಂಬದವ್ರು ಕೂಡ್ಸ್ಕೊಂಡು ಏನು ಮಾತುಗಳನ್ನ ಹೇಳ್ಬೋದು, ಏನನ್ನು ತಿಳಿಸಿ ಹೇಳ್ಬೋದು, ಅದನ್ನು ನನ್ನ ಜ ನನ್ನ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ನಾನು ಹೇಳೋದು. ಅದು ಪ್ರಾಮಾಣಿಕವಾಗಿರ್ಬೇಕು ಅವಾಗ. ಯಾಕೆ ನಾನು ನನ್ನ ಕುಟುಂಬದವ್ರಿಗೆ ಹೇಳ್ತೀನಿ ಅಂದಾಗ ನನ್ನ ಕುಟುಂಬದವ್ರಿಗೂ ನಾನು ಸುಳ್ಳು ಹೇಳಿದ್ರೆ ಇನ್ನು ಯಾರಿಗೆ ಸು ನಿಜ ಹೇಳ್ತೇನೆ ನಾನು? ಹಾಗೆ ನನ್ನ ಸಾಮಾಜಿಕ ಪರಿವಾರದಲ್ಲಿ ಆದರೆ ಅವ್ರಿಗೂ ನಾನು ನಿಜವನ್ನೇ ಹೇಳ್ಬೇಕು. ನನಗೆ ಗೊತ್ತಿದ್ದಷ್ಟು, ನಾನು ನಿಜ ಅಂದುಕೊಂಡಿದ್ದನ್ನು, ನಾನು ಯಾವುದನ್ನು ಸತ್ಯವೆಂದು ಪರಿಭಾವಿಸಿದ್ದೇನೆಯೋ ಅದನ್ನು ತಮ್ಮೆದುರಿಗೆ ಹೇಳಬೇಕು. ಆದರೆ ರಾಹುಲ್ ಗಾಂಧಿ ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ಮನುಷ್ಯ, ಒಂದು ಪಕ್ಷದ ಬಹಳ ದೊಡ್ಡ ಸ್ಥಾನದಲ್ಲಿರುವ ಮನುಷ್ಯ, ಬಾಯಿ ತೆಗೆದ್ರೆ ಬರೀ ಸುಳ್ಳನ್ನು ಹೇಳಲಿಕ್ಕೆ ಶುರು ಮಾಡಿಬಿಟ್ರೆ ಅವರಿಗೆ ರಾಹುಲ್ ಗಾಂಧಿ ಜಿಂದಾಬಾದ್ ಅನ್ನುವಂಥ ದೊಡ್ಡ ಗುಲಾಮಿ ಪಡೆ ಈ ದೇಶದಲ್ಲಿ ಇದೆ ಅಂದರೆ ಈ ದೇಶದ ರಾಜಕಾರಣದ ದುರಂತ ಹೇಗಿದೆ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳಿ. ಈ ರಾಹುಲ್ ಗಾಂಧಿನ ಈ ದೇಶದ ಯಾವ ಪಕ್ಷಗಳು ಒಪ್ಕೊಳ್ಳೋದಿಲ್ಲ. ಅಖಿಲೇಶ್ ಯಾದವ್ ಭೇಟಿ ಆಗ್ಲಿಕ್ಕೆ ರೆಡಿ ಇರಲಿಲ್ಲ ರೀ ಮೊನ್ನೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಕೊನೆಗೆ PriyankaVadra ಹತ್ತು ಸಲ ಫೋನ್ ಮಾಡಿ ಹೋಗಿ ಸಂಧಾನ ಮಾಡ್ಕೊಳ್ಳಿ, ಮೈತ್ರಿಯನ್ನು ಮಾಡ್ಕೊಳ್ಳಿ ಅಂದಮೇಲೆ ಒಪ್ಕೊಂಡದ್ದು ಅಖಿಲೇಶ್ ಯಾದವ್. ಅಖಿಲೇಶ್ ಯಾದವ್ ಅಂತ ಅಖಿಲೇಶ್ ಯಾದವ್ ರಾಜಕೀಯದಲ್ಲಿ ಅಧಮಾತಿ ಅಧಮ ಅಂತ ನಾನು ಪರಿಗಣಿಸಿರೋದು ಆತನ. ಯಾವುದೇ ರೀತಿಯಾದಂಥ ತತ್ವ ಸಿದ್ಧಾಂತ ಏನು ಇರಲಾರ್ದಂಥ ಒಬ್ಬ ಸ್ಕೂಲ್ ಟೀಚರ್ ಮಗ, ಸಾವಿರಾರು ಕೋಟೆಯ ಒಡೆಯ, ಇಡೀ ಕುಟುಂಬದವ್ರಿಗೆಲ್ಲರಿಗೂ ಟಿಕೆಟ್ ಕೊಟ್ಟು ಇಡೀ ಕುಟುಂಬದಲ್ಲಿ ನಲವತ್ತೆರಡು ಜನರನ್ನು ರಾಜಕಾರಣಕ್ಕೆ ತಂದು ಐದು ಜನ ಎಂ ಪಿ ಮಾಡಿದಂಥ ಮನುಷ್ಯ ಆತ ಕೂಡ ರಾಹುಲ್ ಗಾಂಧಿ ಭೇಟಿಯಾಗಿ ರೆಡಿ. ಆ ಕಡೆ ಹೋದರೆ ಮಮತಾ ಬೇಗಂ ನನ್ನ ರಾಜ್ಯಕ್ಕೆ ಬರಬೇಡ ಅಂತ ಹೇಳಿ ಕಳಿಸಿದ್ರು. ಈ ಕಡೆ ಅರವಿಂದ್ ಕೇಜ್ರಿವಾಲ್ ರೀ, ರಾಜಕಾರಣಿನೇ ಅಲ್ಲ, ನಾಟಕಕಾರ ಆತ. ಆತ ನಮ್ಮದು ಮದುವೆ ಅಲ್ಲ, ನಮ್ಮದು ಎಂಗೇಜ್ಮೆಂಟು ಮುಗೀತು, ಎಲೆಕ್ಷನ್ ಆದ್ಕೊಂಡು ಮುಗೀತು, ನಮಗೂ ಅವ್ರಿಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಲೆಫ್ಟ್ ಫ್ರಂಟು, ಯುನೈಟೆಡ್ ಫ್ರಂಟು, ಅಲ್ಲಿ ಕೇರಳದಲ್ಲಿ ನನ್ನ ರಾಜ್ಯಕ್ಕೆ ಕಾಲಿಡಬೇಡ ನೀನು ಅಂತ ಅವ್ರು ಹೇಳ್ತಾರೆ. ಈ ದೇಶದ ಯಾವ ಪಕ್ಷಗಳು ರಾಹುಲ್ ಗಾಂಧಿಯನ್ನು ಒಬ್ಬ ಜವಾಬ್ದಾರಿಯುತ ಪ್ರಬುದ್ಧ ರಾಜಕಾರಣಿ ಅಂತ ಒಪ್ಕೊಳ್ಳಿಕ್ ತಯಾರಿಲ್ಲ. ಆದರೆ ಈ ದೇಶದ ಮಲ್ಲಿಕಾರ್ಜುನ ಮುತ್ಯ, ರಾಹುಲ್ ಗಾಂಧಿಯ ಗುಲಾಮಗಿರಿಯಲ್ಲಿ ನಿಸ್ಸೀಮರಾಗಿ ನಿಂತಿರ್ತಾರೆ. ಅವರಿಂದನೇ ಇವತ್ತು ಪಕ್ಷ ಅಂತ ಹೇಳ್ತಾರೆ. ಸೋನಿಯಾ ಗಾಂಧಿಯಿಂದ ಬಂದು ಕೂತಿದ್ದೀನಿ ಈ ಸ್ಥಾನದಲ್ಲಿ ಅಂತ ಹೇಳ್ತಾರೆ. ಎಂಥ ದುರಂತ ರಾಜಕಾರಣದ ಸ್ಥಿತಿಯಲ್ಲಿದ್ದೀವಿ ನಾವು ಅಂತ ಆಲೋಚನೆಯನ್ನು ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಭಾಳ ಸುದೀರ್ಘವಾಯಿತು, ಕ್ಷಮಿಸಿ. ಇನ್ನೂ ತುಂಬ ವಿಷಯಗಳಿತ್ತು, ಭಾಳ ಸುದೀರ್ಘ ಆಗತ್ತೆ ಅಂತ ಈ ಸಂಚಿಕೆಯನ್ನು ಇಷ್ಟಕ್ಕೆ ಮೊಟಕುಗೊಳಿಸ್ತಾ ಇದ್ದೇನೆ. ಮತ್ತೆ ಮುಂದೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.